ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಯಮನ್ನಲ್ಲಿ ಜುಲೈ ಹದಿನಾರನೇ ತಾರೀಕು ಅಂದ್ರೆ ಇವತ್ತು ಮಲಯಾಳಿ ನರ್ಸ್ ಒಬ್ರು ಗಲ್ಲು ಶಿಕ್ಷೆಗೆ ಒಳಪಡಬೇಕಾಗಿತ್ತು. ಆದರೆ ಅದು ತಪ್ಪು ಹೋಗಿದೆ, ತಾತ್ಕಾಲಿಕವಾಗಿ ಮುಂದೂಡಿಕೆ ಆಗಿದೆ. ನರ್ಸ್ Nimisha Priya ಮರಣದಂಡನೆ ಸದ್ಯಕ್ಕೆ ಪೋಸ್ಟ್ಪೋನ್ ಆಗಿರೋದ್ರ ಹಿಂದೆ ಯಾರ್ಯಾರ ಕಾರಣ, ಭಾರತ ಸರ್ಕಾರ ಮಾಡಿದಂಥ ಪ್ರಯತ್ನಗಳೇನು, ಹಾಗೆ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರ ಹೆಸರು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಇವರ ಪ್ರಯತ್ನ ಯಾವ ರೀತಿಯಾಗಿತ್ತು, Nimisha Priya ಈ ಕೊಲೆ ಪ್ರಕರಣದಲ್ಲಿ ಹೇಗೆ ಸಿಕ್ಕಾಕೊಂಡಿದ್ದು, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿ ಇದೆ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಮಲಯಾಳಿ ನರ್ಸನ್ನ ಉಳಿಸೋದಕ್ಕೆ ಮಾಡಿದಂತಹ ಪ್ರಯತ್ನಗಳು ಕೊನೆಗೂ ಫಲಿಸಿದಂತೆ ಕಾಣಿಸ್ತಾ ಇದೆ. ಮುಂದಿನ ಮಾತುಕತೆ ತನಕ ನರ್ಸ್ Nimisha Priya ಜೀವಂತವಾಗಿರ್ತಾಳೆ ಅನ್ನೋ ಧೈರ್ಯ ಅವರ ಕುಟುಂಬಸ್ಥರಿಗಂತೂ ಇದೆ. ಮೊದಲಿಗೆ ಈ Nimisha Priya ಯಾರು, ಯಮನ್ಗೆ ಹೋಗಿ ವಾಸ ಮಾಡೋದಕ್ಕೆ ಶುರು ಮಾಡಿದಾಗ್ಲಿಂದ ಇಲ್ಲಿ ತನಕ ಏನೇನಾಯ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತವಾಗಿ ತಿಳಿಸ್ಬಿಡ್ತೀನಿ. ಪಾಲಕ್ಕಾಡಿನ Nimisha Priya ಯಮನ್ಗೆ ಹೋದಾಗ ಆಕೆ ವಯಸ್ಸು ಇಪ್ಪತ್ತು ವರ್ಷ. ಆಗಷ್ಟೇ ನರ್ಸಿಂಗ್ ಸ್ಕೂಲ್ ಪಾಸ್ ಆಗಿ ಬಂದಿದ್ರು. ಕೇರಳದ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ರೆ ಹೆಚ್ಚು ಅಂದ್ರೆ ತಿಂಗಳಿಗೆ ಒಂದು ನಾಲ್ಕೈದು ಸಾವಿರ ರೂಪಾಯಿ ಸಿಗ್ಬೋದಷ್ಟೇ. ಅದೇ ಗಲ್ಫ್ ದೇಶಕ್ಕೆ ಹೋದ್ರೆ ಕೈ ತುಂಬಾ ಸಂಪಾದಿಸಬಹುದು. ಹಾಗಾಗಿ ಯಮನ್ನಲ್ಲಿ ಆಸ್ಪತ್ರೆಗಳಲ್ಲಿ ನರ್ಸ್ಗಳು ಬೇಕು ಅಂತ ಜಾಹೀರಾತನ್ನ ನೋಡ್ತಾರೆ. ಒಂದು ರಿಯಾಲ್ಗೆ ಸಿಗೋದು ಮೂವತ್ತಾರು ಪೈಸೆ. ಆದ್ರೇನಂತೆ, ತಿಂಗಳಿಗೆ ಮೂವತ್ತು ಸಾವಿರಕ್ಕೆ ಕಮ್ಮಿ ಸಂಬಳ ಏನಿಲ್ವಲ್ಲ ಅಂತ ಡಿಸೈಡ್ ಮಾಡ್ತಾರೆ. ಎಲ್ಲವೂ ಚೆನ್ನಾಗೇ ಇತ್ತು. ಸಂಬಳ ಐವತ್ತು ಸಾವಿರ ತನಕ ಏರಿಕೆ ಆಯಿತು. Nimisha Priya ಮದುವೆ ಕೂಡ ಆಯಿತು. ಮಗಳು ಹುಡ್ತಾಳೆ. ಸಂಸಾರ ಯಮನ್ನಲ್ಲಿ ಸುಖಕರವಾಗಿತ್ತು. ಆದರೆ ಬದುಕಿನ ಕನಸುಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗುತ್ತೆ ಸಾಮಾನ್ಯ. ಆರು ವರ್ಷಗಳು ಕಳೆದು ಹೋಯ್ತು. ಗಂಡ ಹೆಂಡತಿ ತಾವೇ ಒಂದು ಸ್ವಂತ ನರ್ಸಿಂಗ್ ಕ್ಲಿನಿಕ್ ಮಾಡಿಬಿಟ್ರೆ ಹೇಗೆ ಅಂತ ಯೋಚನೆ ಮಾಡ್ತಾರೆ. ಒಂದಷ್ಟು ಸಾಲ ಮಾಡಿಕೊಂಡು ಹದಿನಾರು ಬೆಡ್ ಇರೋ ಕ್ಲಿನಿಕ್ ಅನ್ನ ಓಪನ್ ಮಾಡೋದಕ್ಕೆ ಮುಂದಾಗ್ತಾರೆ. ಆದ್ರೆ ಯಮನ್ನ ಕಾನೂನು ಯಾವ ರೀತಿ ಅಂತಂದ್ರೆ, ಹೊರಗಿನವರು ಅಲ್ಲಿ ಸ್ವಂತ ಉದ್ಯಮವನ್ನ ಆರಂಭ ಮಾಡೋ ಹಾಗಿರೋದಿಲ್ಲ. ಅದಕ್ಕೆ ಆ ದೇಶದ ಒಬ್ಬರಾದ್ರೂ ಕೂಡ ಪಾಲುದಾರ ಇರಬೇಕು. Nimisha Priya ದಂಪತಿ ತಮ್ಮ ಪರಿಚಯದ ಜವಳಿ ವ್ಯಾಪಾರಿ Talal Abdo Mahdi ಅವರನ್ನ ಬಿಸ್ನೆಸ್ ಪಾರ್ಟ್ನರ್ ಅನ್ನಾಗಿ ಮಾಡ್ಕೊಳ್ತಾರೆ. ಇದೆಲ್ಲ ಆಗಿ ನೆಕ್ಸ್ಟ್ ಇಯರೇ ಯಮನ್ನಲ್ಲಿ ಗಲಭೆಗಳು ಶುರುವಾಗುತ್ತೆ. ಹೌತಿ ಮಿಲಿಟೆಂಟ್ಗಳು ರಾಜಧಾನಿಗೆ ನುಗ್ಗಿ ಪಾರ್ಲಿಮೆಂಟ್ ಅನ್ನು ಕೂಡ ವಶಪಡಿಸ್ಕೊಳ್ತಾವೆ. ಅಧ್ಯಕ್ಷನನ್ನ ಒದ್ದೋಡಿಸಿ ಇಡೀ ಸರ್ಕಾರವನ್ನ ತಮ್ಮದಾಗಿಸ್ಕೊಳ್ತಾರೆ. ಈ ವೇಳೆ ಅಲ್ಲಿರೋದು ಕ್ಷೇಮ ಅಲ್ಲ ಅಂತ Nimisha Priya ಕುಟುಂಬ ಡಿಸೈಡ್ ಮಾಡುತ್ತೆ. ಆದ್ರೆ ಮಾಡಿಕೊಂಡಂತ ಸಾಲ ಮುಗಿಬೇಕಲ್ವಾ, ನಾನೇ ಇರ್ತೀನಿ, ನೀವು ಹೋಗಿ ಅಂತ Nimisha Priya ಗಂಡ ಹಾಗೆ ಮಗಳನ್ನ ಭಾರತಕ್ಕೆ ಕಳಿಸ್ತಾಳೆ. ಇನ್ನೊಂದು ವರ್ಷದಲ್ಲಿ ಸಾಲ ಮುಗಿಸ್ಕೊಂಡು ಊರಿಗೆ ವಾಪಸ್ ಬಂದ್ಬಿಡ್ತೀನಿ ಅಂತ ಒಂದು ಆತ್ಮವಿಶ್ವಾಸ ಕೂಡ ಇರುತ್ತೆ. ಅದೇ ರೀತಿ ಪ್ಲಾನ್ ಮಾಡಿಕೊಂಡು ಗಂಡ ಮತ್ತೆ ಮಗಳನ್ನ ಅಲ್ಲಿಂದ ಕಳಿಸ್ತಾರೆ. ಆದ್ರೆ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ ಮೆಹದಿ ಮಹಾಕಳ್ಳ.
ಆತ ಕ್ಲಿನಿಕ್ ಅನ್ನ ಮುಳುಗಿಸೋ ಹಂತಕ್ಕೆ ತಂದ್ಬಿಟ್ಟ. Nimisha Priya ತನಗಾದ ವಂಚನೆ ಬಗ್ಗೆ ಪೊಲೀಸ್ಗೆ ಕಂಪ್ಲೇಂಟ್ ಕೂಡ ಕೊಡ್ತಾರೆ. ಮೆಹದಿಯ ಬಂಧನ ಕೂಡ ಆಗತ್ತೆ. ಕೆಲವು ದಿನಗಳಾದ್ಮೇಲೆ ಆತ ಹೊರಗಡೆ ಬರ್ತಾನೆ. ನಂತರ ನಿಮಿಷಾಗೆ ಇನ್ನಿಲ್ಲದ ಟಾರ್ಚರ್ ಕೊಡೋದಕ್ಕೆ ಶುರು ಮಾಡ್ತಾನೆ. ಆಕೆ ಮೇಲೆ ಅತ್ಯಾಚಾರ ಕೂಡ ಮಾಡ್ಬಿಡ್ತಾನಂತೆ. ತನಗಾದ ಅನ್ಯಾಯದ ಬಗ್ಗೆ ನ್ಯಾಯ ಕೇಳೋದಕ್ಕೆ ಪೊಲೀಸರ ಬಳಿ ಹೋದ್ರೆ ಅಲ್ಲಿನ ಪೊಲೀಸರು ಕೂಡ ಹೋಗಮ್ಮ ಸಾಕು ಅಂತ ಬೈದ್ ಕಳಿಸ್ತಾರಂತೆ. ನಿಮಿಷಾಗಂತೂ ಈ ಕಿರುಕುಳದಿಂದ ಪಾರಾಗಿ ತನ್ನೂರಿಗೆ ಬಂದ್ಬಿಟ್ರೆ ಸಾಕು ಅಂತ ಅನ್ಸ್ಬಿಟ್ಟಿರುತ್ತೆ. ಆಕೆಯ ಪಾಸ್ಪೋರ್ಟ್ ಕೂಡ ಅವನ ಬಳಿನೇ ಇರುತ್ತೆ. ಹೀಗಾಗಿ ಒಂದು ದಿನ ಆತನ ಆಫೀಸ್ಗೆ ಹೋಗ್ತಾಳೆ. ಎರಡ್ ಸಾವಿರದ ಹದಿನೇಳು ಜುಲೈನಲ್ಲೇ. ಮೆಹದಿ ಕುಡಿದು ಬಿದ್ದಿರ್ತಾನೆ. ಅವನಿಗೆ ನಿದ್ರೆ ಬರೋ ಇಂಜೆಕ್ಷನ್ ಅನ್ನ ಕೊಟ್ಬಿಟ್ಟು ಪಾಸ್ಪೋರ್ಟ್ ತಗೊಂಡು ಇಲ್ಲಿಂದ ಓಡೋಗ್ಬಿಡೋಣ ಅಂತ ಡಿಸೈಡ್ ಮಾಡಿ ಇಂಜೆಕ್ಷನ್ ಕೊಡ್ತಾಳೆ. ಆದ್ರೆ ಅದು ಡೋಸ್ ಜಾಸ್ತಿ ಆಗಿರುತ್ತೆ. ಓವರ್ ಡೋಸ್ ಆದ ಕಾರಣ ಮೆಹದಿ ಅಲ್ಲೇ ಸಾಯ್ತಾನೆ. Nimisha ಪ್ರಿಯಾಗೆ ಕಂಗಾಲಾಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ತನ್ನ ಫ್ರೆಂಡ್ ಹನಾನ್ ಜೊತೆ ಸೇರ್ಕೊಂಡು ಮೆಹದಿಯ ಶವವನ್ನ ತುಂಡು ತುಂಡಾಗಿ ಕತ್ತರಿಸಿ ವಾಟರ್ ಟ್ಯಾಂಕ್ನಲ್ಲಿ ಹಾಕಿ ಅಲ್ಲಿಂದ ಓಡ್ ಹೋಗ್ತಾಳೆ. ಅಷ್ಟೊತ್ತಿಗಾಗಲೇ ಪೊಲೀಸರಿಗೆ ಮಾಹಿತಿ ಸಿಕ್ಕಿರುತ್ತೆ. ಹೌತಿ ಪೊಲೀಸರು ಬೆನ್ನಡ್ತಾರೆ. Nimisha Priya ಅರೆಸ್ಟ್ ಆಗ್ತಾರೆ. ವಿಚಾರಣೆ ಮುಗಿಸಿ ಮರಣದಂಡನೆ ಖಾಯಂ ಆಗುತ್ತೆ. ಹನಾನ್ಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗುತ್ತೆ. ಅಲ್ಲಿಂದ Nimisha Priya ರಕ್ಷಣೆಗೆ ಒಂದಷ್ಟು ಪ್ರಯತ್ನಗಳು ಕೂಡ ಶುರುವಾಗುತ್ತೆ. ಶರೀಯತ್ ನಿಯಮಾವಳಿಯಲ್ಲಿರೋ ಹಾಗೆ ಮೆಹದಿ ಕುಟುಂಬಕ್ಕೆ ಎಂಟೂವರೆ ಕೋಟಿ ರೂಪಾಯಿ ಬ್ಲಡ್ ಮನಿ ಕೊಡೋದಕ್ಕೂ ಕೂಡ ಮುಂದಾಗಿದ್ರು. ಆದ್ರೆ ಮೆಹದಿ ಕುಟುಂಬ ಬ್ಲಡ್ ಮನಿಯನ್ನ ಸ್ವೀಕರಿಸೋದಕ್ಕೆ ರಿಜೆಕ್ಟ್ ಮಾಡ್ತು. ಅದು ನಮ್ಮ ಮರ್ಯಾದೆಯ ಪ್ರಶ್ನೆ ಅಂತ ಹೇಳ್ತಾ ಇದ್ದಾರೆ. ಮೆಹದಿ ಕುಟುಂಬ ಮೂಲತಃ ಬುಡಕಟ್ಟು ಸಮುದಾಯಕ್ಕೆ ಸೇರಿದವರು. ಈ ಕೊಲೆ ಆಗಿದ್ದಕ್ಕೆ ನ್ಯಾಯ ಬೇಕು ಅಂತಂದ್ರೆ ಇನ್ನೊಂದು ಕೊಲೆ ಆಗ್ಲೇಬೇಕು ಅನ್ನೋ ರೀತಿಯಲ್ಲಿ ಜಿದ್ದಿರುತ್ತೆ. ಸೇಡಿಗೆ ಸೇಡು ಅನ್ನೋ ರೀತಿಯಲ್ಲಿ ಬ್ಲಡ್ ಮನಿಯನ್ನ ಪಡೆಯೋದಕ್ಕೆ ಒಪ್ಕೊಳ್ಳೋದಿಲ್ಲ, ಶಿಕ್ಷೆ ಆಗ್ಲೇಬೇಕು ಅಂತ ಪಟ್ಟು ಹಿಡಿದು ಕೂರುತ್ತೆ. ಕೇಂದ್ರ ಸರ್ಕಾರ ಈ ಸಂಬಂಧ Yeman ಸರ್ಕಾರದ ಜೊತೆ ಮಾತುಕತೆಗೆ ಮುಂದಾಗಬೇಕು ಅಂತಂದ್ರೆ ಅಲ್ಲಿರೋದು ಉಗ್ರಗಾಮಿಗಳ ಸರ್ಕಾರ. ಹೌತಿಗಳ ಆಡಳಿತ ಇರೋ Yeman ಜೊತೆ ಭಾರತ ಸರ್ಕಾರಕ್ಕೆ ರಾಜತಾಂತ್ರಿಕ ಸಂಬಂಧ ಇದ್ರೂ ಕೂಡ ಯೆಮನ್ನಲ್ಲಿ ಯಾವುದೇ ನಮ್ಮ ರಾಯಭಾರಿ ಕಚೇರಿ ಇಲ್ಲ. ಈ ಸಂಬಂಧವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಈ ವಿಷಯ ಕೂಡ ರೀಸೆಂಟ್ ಆಗಿ ಪ್ರಸ್ತಾಪ ಆಯಿತು. ನಾವು ಏನೇನ್ ಮಾಡಬೇಕು ಅದೆಲ್ಲವನ್ನು ಮಾಡಿದ್ದಾಗಿದೆ. ಯೆಮನ್ನ ಪ್ರಭಾವಿ ಶೇಖ್ ಒಬ್ಬನ ಮೂಲಕ ಮಾತನಾಡಿಸಿ ನೋಡಿದೀವಿ, ಆದ್ರೆ ಪ್ರಯೋಜನ ಆಗಿಲ್ಲ. This is not an area where the government can be asked to something beyond a defined limit ಅಂತ ಕೇಂದ್ರ ಸರ್ಕಾರ ಕೂಡ ಹೇಳ್ತು. ಯೆಮೆನ್ನ ವಿಚಾರಣಾ ನ್ಯಾಯಾಲಯ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಿಮಿಷಾ ಅವರಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿ ಆದೇಶವನ್ನ ಕೊಟ್ಟಿತ್ತು. ಸೊ ಯೆಮೆನ್ನ ಸುಪ್ರೀಂ ಜುಡಿಷಿಯಲ್ ಕೌನ್ಸಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ಈ ಶಿಕ್ಷೆಯನ್ನ ಎತ್ತಿ ಹಿಡಿದಿತ್ತು.
ಮೊನ್ಮೊನ್ನೆ ಸೋಮವಾರ ಇದರ ವಿಚಾರಣೆಯ ವೇಳೆ ವಾದ ಮಂಡಿಸಿದಂತಹ ಕೇಂದ್ರ ಸರ್ಕಾರದ ವಕೀಲರು, ಯೆಮೆನ್ನಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳೋದಕ್ಕೆ ಅವಕಾಶ ಇಲ್ಲ, ಸರ್ಕಾರ ಯೆಮೆನ್ ಅಧಿಕಾರಿಗಳ ಜೊತೆಗೆ ನಾವು ಸಂಪರ್ಕದಲ್ಲಿದ್ದೀವಿ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಸಂಪರ್ಕದಲ್ಲಿದ್ದಾರೆ, ಮಾತುಕತೆ ನಡೀತಾ ಇರೋ ಹಂತದಲ್ಲೇ Nimisha Priya ಅವರಿಗೆ ಕೊಟ್ಟಿರುವಂತಹ ಗಲ್ಲು ಶಿಕ್ಷೆಯ ಜಾರಿಯನ್ನ ಮುಂದೂಡೋದಕ್ಕೆ ಟ್ರೈ ಮಾಡಲಾಗ್ತಾ ಇದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು.
So the learned attorney, attorney has informed the court regarding the difficulties, the challenges facing by the uh, union government, because there is no diplomatic uh, presence in the, the, this part of Yemen where Nimisha is sentenced to death. Indian uh, its missions are not working there. So there are challenges, but fortunately uh, or positively, he informed the court that the Indian government has officially uh, requested the government of Yemen or the authorities there to postpone the date.
Priya ಕುಟುಂಬದ ಸದಸ್ಯರು ಹಾಗೆ ಸಂತ್ರಸ್ತರ ಕುಟುಂಬದ ಜೊತೆಗೆ ಪರಸ್ಪರ ಒಪ್ಪುವ ಪರಿಹಾರ ಹುಡುಕೋ ನಿಟ್ಟಿನಲ್ಲಿ ಭಾರತ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ನಿರಂತರ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇತ್ತು. ಪ್ರಕರಣದ ಆರಂಭದಿಂದಾನೂ ಭಾರತ ಸರ್ಕಾರ ಸಾಧ್ಯ ಇರೋ ಎಲ್ಲಾ ರೀತಿಯ ನೆರವುಗಳನ್ನು ಒದಗಿಸ್ತಾ ಇದೆ. ಹಾಗೆ ಈ ಪ್ರಕರಣ ಸೂಕ್ಷ್ಮವಾಗಿದ್ರೂ ಕೂಡ ಜೈಲಿನ ಅಧಿಕಾರಿಗಳು ಹಾಗೆ ಪ್ರಾಸಿಕ್ಯೂಟರ್ ಕಚೇರಿಯ ಜೊತೆಗೆ ನಿರಂತರ ಸಂಪರ್ಕ ಸಾಧಿಸಿ ಗಲ್ಲು ಶಿಕ್ಷೆಯನ್ನ ಮುಂದೂಡೋ ರೀತಿಯಲ್ಲಿ ಒತ್ತಾಯವನ್ನು ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ನಿಮಿಷ ಕುಟುಂಬಸ್ಥರು ಕೇವಲ ಸರ್ಕಾರದವನ್ನೇ ಕಾಯ್ಕೊಂಡು ಸರ್ಕಾರ ಏನಾದ್ರೂ ಮಾಡುತ್ತೆ ಅಂತ ನೆಚ್ಕೊಂಡು ಕೂತಿರ್ಲಿಲ್ಲ. ಇದಕ್ಕೆ ಇನ್ನೊಬ್ಬರ ಮೊರೆ ಕೂಡ ಹೋಗುತ್ತೆ. ಅದ್ಯಾರು ಅಂದ್ರೆ ಭಾರತದ ಗ್ರ್ಯಾಂಡ್ ಮುಫ್ತಿ ಅಂತಾನೆ ಕರೆಸ್ಕೊಳ್ಳೋ ಕೇರಳದ ಪ್ರಭಾವಿ ಸುನ್ನಿ ಸಮುದಾಯದ ಹಿರಿಯ ನಾಯಕ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರನ್ನ ಸಂಪರ್ಕ ಮಾಡುತ್ತೆ. ಯೆಮನ್ನ ಸಂತ್ರಸ್ತ Talal Abdo Mahdi ಅವರ ಕುಟುಂಬಸ್ಥರ ಜೊತೆಗೆ ಇವರು ಚರ್ಚೆಗೆ ಮುಂದಾಗ್ತಾರೆ. ಜೀವ ತೆಗೆದಿರೋದಕ್ಕೆ ಕ್ಷಮೆಗೆ ಬದಲಾಗಿ ಹಣ ತೆಗೆದುಕೊಳ್ಬೇಕು ಅಂತ ಮನವೊಲಿಕೆ ಮಾಡೋದಕ್ಕೂ ಕೂಡ ಹಿರಿಯ ನಾಯಕ ಅಬೂಬಕರ್ ಅವರು ಟ್ರೈ ಮಾಡಿದ್ರು. ಜಗತ್ತಿನ ಪ್ರಭಾವಿ ಐನೂರು Muslim ಧರ್ಮಗುರುಗಳಲ್ಲಿ ಇವರು ಕೂಡ ಒಬ್ರು. ತೊಂಬತ್ನಾಲ್ಕು ವರ್ಷದ ಈ ಹಿರಿಯ ನಾಯಕ ಕಾಂತಪುರಂ ಎ ಪಿ ಅಬೂಬಕರ್ ಅವರು ಯೆಮೆನ್ ಧಾರ್ಮಿಕ ಅಧಿಕಾರಿಗಳ ಜೊತೆ ಕೂಡ ಮಾತುಕತೆಯನ್ನ ನಡೆಸ್ತಾರೆ. ಅಬೂಬಕರ್ ಅವರ ಆದೇಶದಂತೆ ಪ್ರಮುಖ ಧಾರ್ಮಿಕ ಸೂಫಿ ನಾಯಕ ಶೇಖ್ ಹಬೀಬ್ ಉಮರ್ ಬಿನ್ ಹಫೀಜ್ ಅವರ ನೇತೃತ್ವದಲ್ಲಿ ಧಮರ್ನಲ್ಲಿ ಸಭೆ ಕೂಡ ನಡೆಯುತ್ತೆ. ಉಮರ್ ಬಿನ್ ಹಫೀಜ್ ಅವರ ಪ್ರತಿನಿಧಿಗಳು ಸಂತ್ರಸ್ತ ಮೆಹದಿ ಅವರ ಕುಟುಂಬಸ್ಥರ ಸಭೆಯಲ್ಲಿ ಭಾಗಿಯಾಗ್ತಾರೆ.
Yeman में एक कत्ल हुआ। वो कत्ल के बाद कोर्ट में जाके केस हुआ। वो केस में एक औरत, औरत का नाम है Nimisha Priya, वो नॉन Muslim है। वो ये औरत को कत्ल करने का हुक्म हुआ है। वहाँ का उलमा से बोल दिया, इस्लाम में कत्ल के बजाय दियत देना, कवद देना ये भी है, ऐसा दियत कबूल फरमाएगा या करेगा या नहीं करेगा, ये आप पूछ के अगर दियत कबूल होना हो तो वो देने के लिए।
ಹಾಗೆ ಇಲ್ಲಿ ಸಂತ್ರಸ್ತನ ಸಂಬಂಧಿ ಯಾರಂತಂದ್ರೆ ಹೊಡೈದ ರಾಜ್ಯ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಕೂಡ ಆಗಿದ್ದಾರೆ. ಇವರು ಧಮರ್ನಲ್ಲಿ ನಡೆದಂತಹ ಮಾತುಕತೆಯಲ್ಲೂ ಕೂಡ ಭಾಗಿಯಾಗಿ ಒಂದಷ್ಟು ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಉಮರ್ ಬಿನ್ ಹಫೀಜ್ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತನ ಕುಟುಂಬಕ್ಕೆ ಒಂದಷ್ಟು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರಂತೆ. ಇದರ ನಡುವೆ Nimisha Priya ಕುಟುಂಬ ಅಬೂಬಕರ್ ಅವರ ಮಧ್ಯಸ್ಥಿಕೆಯನ್ನ ಬಯಸಿದ್ರಿಂದ ಈ ವಿಚಾರದಲ್ಲಿ ಒಂದಷ್ಟು ಪಾಸಿಟಿವ್ ವೈಬ್ಸ್ ಕಾಣಿಸ್ತು ಅಂತಾನೆ ಎಲ್ಲ ಕಡೆ ಮಾತುಕತೆ ನಡೀತಾ ಇದೆ. ಇವರ ಮಧ್ಯಸ್ಥಿಕೆಯ ಕಾರಣಕ್ಕಾಗೇನೆ ತಲಾಲ್ ಕುಟುಂಬದ ಜೊತೆಗೆ ಮಧ್ಯಸ್ಥಿಕೆಗೆ ಅನುಕೂಲಕರ ವಾತಾವರಣವನ್ನ ನಿರ್ಮಿಸಿ ಈಗ ದೇಶವೇ ಅತ್ಯಂತ ಕುತೂಹಲದಿಂದ ನೋಡ್ತಾ ಇದ್ದ ಫಲಿತಾಂಶ ನಮ್ಮ ಕಣ್ಮುಂದೆ ಬಂದು ನಿಂತಿದೆ ಅಂತಾನೆ ಹೇಳಲಾಗ್ತಾ ಇದೆ. ಸರ್ಕಾರವೇ ಇದು ನಮ್ಮ ಕೈಲಿ ಸಾಧ್ಯ ಇಲ್ಲ ಅಂತ ಕೈ ಚೆಲ್ಲಿದಾಗ ಅದನ್ನ ಮಧ್ಯಸ್ಥಿಕೆ ವಹಿಸಿ ಹೆಣ್ಣಿಗೆ ಗಲ್ಲು ಶಿಕ್ಷೆಯಿಂದ ರಕ್ಷೆ ಕೊಡುವಲ್ಲಿ ಗ್ರ್ಯಾಂಡ್ ಮುಫ್ತಿಯ ಗ್ರ್ಯಾಂಡ್ ಎಂಟ್ರಿ ಸಕ್ಸಸ್ ಆಯ್ತು ಅಂತಾನೆ ಹೇಳ್ತಿದ್ದಾರೆ. ಅದರಲ್ಲೂ ದೂರದ Yeman ರಾಷ್ಟ್ರದ ವಿದ್ವಾಂಸರ ಜೊತೆಗೆ ಮಾತನಾಡಿ ಸಂತ್ರಸ್ತ ಕುಟುಂಬವನ್ನ ಇದೇ ಫಸ್ಟ್ ಟೈಮ್ ಮಾತುಕತೆಯ ವೇದಿಕೆಗೆ ಕರೆತಂದು ಕೊನೆ ಕ್ಷಣದಲ್ಲಿ ನೇಣು ಶಿಕ್ಷೆ ಪೋಸ್ಟ್ಪೋನ್ ಆಗೋ ಹಾಗೆ ಮಾಡಿದ Nimisha Priya ಹಾಗೆ ಅವಳ ಕುಟುಂಬದಲ್ಲಿ ಭರವಸೆಯ ಸಣ್ಣದೊಂದು ಮೊಂಬತ್ತಿಯನ್ನು ಹೊತ್ತಿಸಿದ ವಿದ್ವಾಂಸ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರ ಸಾಧನೆ ಸಣ್ಣದಲ್ಲ ಅಂತ ಕೂಡ ಹಾಡಿ ಹೊಗಳ್ತಾ ಇದ್ದಾರೆ. ಆದ್ರೆ ಅಬೂಬಕರ್ ಮುಸ್ಲಿಯಾರ್ ಅವರಿಗೆ ಇದು ಮೊದಲ ಘಟನೆ ಅಲ್ಲ. ದೇಶಾದ್ಯಂತ ಚರ್ಚೆಗೆ ಇದು ಗ್ರಾಸವಾಯಿತು ಅನ್ನೋ ಕಾರಣಕ್ಕಾಗಿ ಒಂದಷ್ಟು ಸುದ್ದಿ ಆಗ್ತಾ ಇದೆ. ಇವರು ವಿವಿಧ ಸಮಾಜದ ಸಾಮುದಾಯಿಕ ವಿಷಯಗಳಲ್ಲೂ ಕೂಡ ಮಧ್ಯಸ್ಥಿಕೆಯನ್ನ ವಹಿಸಿ ಪರಿಹಾರವನ್ನು ಕೂಡ ಒದಗಿಸಿಕೊಟ್ಟಿದ್ದಾರೆ. ಅಂಥ ಕೇಸ್ಗಳು ಕೂಡ ಬಹಳಷ್ಟಿದೆ. ಆದ್ರೆ ಈಗ ತನ್ನ ಸಮುದಾಯ ಅಲ್ಲದ ಬೇರೆ ಸಮುದಾಯದ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಬೇಕು, ಆಕೆಯನ್ನ ರಕ್ಷಣೆ ಮಾಡಬೇಕು, ವಾಪಸ್ ದೇಶಕ್ಕೆ ಕರೆಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವರು ಮಾಡಿದ ಪ್ರಯತ್ನ ಇದೆಯಲ್ಲ, ಇದು ಧರ್ಮವನ್ನು ಮೀರಿ ಇವರು ಕೊಡ್ತಾ ಇರುವಂತಹ ಕೊಡುಗೆ ಇದೆಯಲ್ಲ, ಇದ್ರ ಬಗ್ಗೆನೇ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಅಟ್ the same time ಆಕೆ ಕೊಲೆ ಮಾಡಿದ್ರು ಆಕೆನ ಸಮರ್ಥನೆ ಮಾಡ್ಕೊಳ್ತಾ ಇರೋದು ಯಾಕೆ? ಪ್ರೂವ್ ಆಗಿದೆ ಕೊಲೆ ಮಾಡಿರೋದು, ಎಲ್ಲ ಸಾಕ್ಷಿಗಳು ಕೂಡ ಆಕೆಯ ವಿರುದ್ಧವಾಗೇ ಇದೆ. ಇಂತಹ ಸಂದರ್ಭದಲ್ಲಿ ಒಬ್ಬ ಕೊಲೆಗಾತಿಯನ್ನ ರಕ್ಷಣೆ ಮಾಡೋದಕ್ಕೆ ಇಂತಹ ಪ್ರಯತ್ನಗಳನ್ನ ಮಾಡಬೇಕಾ ಅನ್ನುವಂತಹ ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. Nimisha Priya ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಹೇಗನ್ಸುತ್ತೆ ಭಾರತ ಸರ್ಕಾರದ ಪ್ರಯತ್ನದ ಬಗ್ಗೆ, ಜೊತೆಗೆ ಅಬೂಬಕರ್ ಮುಸ್ಲಿಯಾರ್ ಅವರು ಮಾಡಿರುವಂತಹ ಪ್ರಯತ್ನ ಯಶಸ್ವಿ ಆಗಿರೋದ್ರ ಬಗ್ಗೆ? ಅಪರಾಧಿ ಅಂತ ಸಾಬೀತಾಗಿ ಮರಣದಂಡನೆ ಶಿಕ್ಷೆಗೂ ಕೂಡ ಗುರಿಯಾಗಿದ್ರು, ಈಗೇನೋ ಪೋಸ್ಟ್ಪೋನ್ ಆಗಿದೆ. ಆದ್ರೆ ಮುಂದಿನ ಮಾತುಕತೆಯ ಫಲ ಯಾವ ರೀತಿಯಾಗಿರುತ್ತೆ? ಮರಣದಂಡನೆಯ ಶಿಕ್ಷೆ ಬದಲಿಗೆ ಬೇರೆ ಶಿಕ್ಷೆ ಏನಾದ್ರೂ ಪ್ರಕಟ ಆಗಬಹುದಾ ಅಥವಾ ಶಿಕ್ಷೆಯಿಂದ ಪಾರಾಗ್ತಾರಾ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.